Asli Kahani Kannada ಚಾನೆಲ್ಗೆ ಸ್ವಾಗತ. ನಮಸ್ಕಾರ ವೀಕ್ಷಕರೇ. ಶತಾಯುಷಿ ಪರಮಪೂಜ್ಯ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳು ಜಗತ್ತು ಕಂಡ ಒಂದು ಅಚ್ಚರಿ, ನಡೆದಾಡುವ ದೇವರೆಂದು ಕರೆಯಲ್ಪಡುವ ಮಹಾನ್ ಸಿದ್ಧಿ ಪುರುಷರು. ತಾರುಣ್ಯದಲ್ಲಿಯೇ ವೈಯಕ್ತಿಕ ಜೀವನವನ್ನು ತ್ಯಜಿಸಿ 80ಕ್ಕೂ ಹೆಚ್ಚು ವರ್ಷಗಳ ಕಾಲ ಅವಕಾಶ ವಂಚಿತ ಮಕ್ಕಳಿಗೆ ಜಾತಿ, ಮತ, ಅಂತಸ್ತುಗಳನ್ನು ಲೆಕ್ಕಿಸದೆ ಅನ್ನದಾಸೋಹ ಮತ್ತು ಅಕ್ಷರದಾಸೋಹವನ್ನು ನೀಡಿದ್ದಾರೆ.
ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿ, ನಿಮ್ಮ ಬದುಕಿಗೆ ಶ್ರೀರಕ್ಷೆ.
These things were possible because Swamiji had a wonderful idea about transforming the society through education.
They take care of about 10,000 children, all free of cost. And they do not look at any caste, creed, any of those. And they do all these in a very systematic way.
ಅವರ ಸೇವೆಗೆ ಅನೇಕ ಜೀವಗಳಿಗೆ ಬೆಳಕಾಗಿ ಉತ್ತಮ ಮಾರ್ಗದಲ್ಲಿ ಸಾಗಲು ಅಡಿಗಲ್ಲು ಹಾಕಿದೆ. ಈ ಮಹಾನ್ ಯೋಗಿಯ ಜೀವನ ಸಾಕ್ಷ್ಯಚಿತ್ರವನ್ನು ಶ್ರೀ ಶಿವಕುಮಾರ ಸ್ವಾಮಿಜಿ ಜೀವನ ಚರಿತ್ರೆಯಾಗಿ ಕನ್ನಡ ಹಾಗೂ ಇಂಗ್ಲಿಷ್ ಭಾಷೆಗಳಲ್ಲಿ ಬಿಡುಗಡೆಯಾಗಿದೆ.
ಸಮುದ್ರಕ್ಕೆ ಸಮುದ್ರವೇ ಹೋಲಿಕೆ, ಆಕಾಶಕ್ಕೆ ಆಕಾಶವೇ ಹೋಲಿಕೆ. ಶಿವಕುಮಾರ ಮಹಾಶಿವಳವರಿಗೆ ಹೋಲಿಕೆ ಶಿವಕುಮಾರ ಮಹಾಸ್ವಾಮಿಗಳವರೇ ಹೊರತು ಬೇರೆ ಯಾರನ್ನೂ ಹೋಲಿಕೆ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಆಗಸ್ಟ್ 29ರಂದು ಅಮೆರಿಕದ ಫ್ಲೋರಿಡಾ ರಾಜ್ಯದ ಲೇಕ್ಲ್ಯಾಂಡ್ ನಗರದಲ್ಲಿರುವ ಆರ್.ಪಿ. ಫಂಡಿಂಗ್ ಸೆಂಟರ್‌ನಲ್ಲಿ ಈ ವಿಶೇಷ ಸಾಕ್ಷ್ಯಚಿತ್ರವನ್ನು ವಿಶ್ವದ ಮುಂದೆ ತರಲಾಗಿದೆ. ಈ ಆತ್ಮಸ್ಪರ್ಶಿ ಚಿತ್ರವನ್ನು ಶಿವಾನಂದ್ ಸೋಮಪ್ಪರವರು ನಿರ್ದೇಶನ ಮಾಡಿದ್ದಾರೆ. ಈ ಚಿತ್ರದಲ್ಲಿ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಬಾಲ್ಯ ಪಾತ್ರದಲ್ಲಿ ತ್ರಿಲಾಂಕ್ ಮಹದೇವ್ ರವರು ಹಾಗೂ ಗೋಕುಲ್ ರವರು ನಟಿಸಿದ್ದಾರೆ ಮತ್ತು ಶ್ರೀ ಕುಮಾರ ಸ್ವಾಮೀಜಿಯವರ ಸಹೋದರಿಯಾಗಿ ಧೃತಿ ಶ್ರೀಕಾಂತ್ ರವರು ನಟಿಸಿದ್ದಾರೆ.
ಮಕ್ಕಳಲ್ಲೇ ದೇವರನ್ನು ಕಂಡಂತಹ ಸ್ವಾಮಿಗಳು ಅಂದರೆ ಅದು ಶಿವಕುಮಾರ ಮಹಾಸ್ವಾಮಿಗಳು. ಇಷ್ಟಲಿಂಗ ಪೂಜೆಯಲ್ಲಿ ಅವ್ರಿಗೆಷ್ಟು ಸಂತೋಷ, ನೆಮ್ಮದಿ ಇರ್ತಾಯಿತ್ತು. ಹಾಗೆ ಮಕ್ಕಳನ್ನು ನೋಡಿದಾಗ, ಮಕ್ಕಳ ಪ್ರಾರ್ಥನೆ ನೋಡಿದಾಗ, ಮಕ್ಕಳು ಪ್ರಸಾದ ಸ್ವೀಕರಿಸುವಾಗ ಅಷ್ಟಕ್ಕಿಂತ ಹೆಚ್ಚಿನದಾಗಿ ಅವರಿಗೆ ಆನಂದ, ಸಂತೋಷ ಉಂಟಾಗ್ತಾ ಇತ್ತು.
ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸಲಿಯಾಗಿರಿ. ದಯವಿಟ್ಟು ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಚಿನ್ನದ ಬಗ್ಗೆ ಯಾವುದೇ ಮಾಹಿತಿ ಇರ್ಲಿ, ಅದು ಕೊಂಡ್ಕೊಳ್ಳೋದಾಗ್ಲಿ, ಮಾರೋದಾಗ್ಲಿ ಅಥವಾ ಅಡ ಇಟ್ಟಿರೋ ಚಿನ್ನನ ಬಿಡಿಸ್ಕೊಳ್ಳೋದಾಗ್ಲಿ, ಇಂದೇ ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿಗೆ ಬನ್ನಿ.
Sri Star Gold Company.